ನನ್ ಜೀವನ ಹಿಂಗ ಆಗ್ಬಾರ್ದಿತ್ತು. ಎಳಿ ವಯಸ್ಸಿನಾಗ ಹೊಳಿ ಜಿಗದಂಗಾಯ್ತು. ಈ ದೇವ್ರ ಎಟ್ಟು ಕಟಕದಂತ ನನ್ಗೆ ಗೊತ್ತೇ ಇದ್ದಿದ್ದಿಲ್ಲ. ಇಟ್ಟು ಸಣ್ಣ ವಯಸ್ಸಿನಾಗ ಗಂಡನ್ ಕಿತ್ಕೊಂಡ್ಬಿಟ್ಟು. ಗಂಡ ಇದ್ದಾಗ ಮರ್ಯಾದೆ ಸಿಗೋದ ಬ್ಯಾರೆ, ಗಂಡ ಇಲ್ಲಾರ್ದಾಗ ಸಿಗೋದ ಬ್ಯಾರೆ ಮರ್ಯಾದಿ. ಇಂಥ ದೊಡ್ಡ ಮನಿ ಇಟ್ಕೊಂಡ ಏನ್ ಮಾಡೋದೈತಿ? ಸುಖನ ಇಲ್ಲ ನನ್ ಜೀವನದಾಗ. ನನ್ ಜೀವನ ಎಂತಾದ್ ಬತ್ತಪ್ಪ ದೇವ್ರ.
ವಯಸ್ಸ ನೋವು ಅಡ್ಡಿ 60 ದಾಟಿದಪ್ಪ. ಈಗ 60 ದಾಟಕೊಂಡ್ರು ಅವಾಗಿನ ವಯಸ್ಸ ಅವಾಗ ಮಾಡಿದ್ದ ತಗದು ಬ್ಯಾರೆ, ಈಗೂ ಏನಾಗಿಲ್ಲ. ಇನ್ನೊಂದೀಟು ವಯಸ್ಸು ಇರ್ಬೇಕಾಗಿತ್ತು ನಾನು. ಅವನವನ ಹೆಂಗಂಗೆ ವಯಸ್ಸ ಇಳ್ಕೊತ ಹೊಂಟತ್ಲ, ಹಂಗಂಗೆ ಹರೇದ್ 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 ಹುಡುಗ್ಯಾರು ನಾನು ನೋಡಾಕತ್ತೀನಿ. ನನಗೆ ಈಗ ತಾಪ ಆಲಕತ್ತಿ ಬಿಡು. ಇನ್ನೊಂದೀಟು ವಯಸ್ಸು ಯಾಕೆ ಇರಬಾರ್ದು ನಂದು ಅಂತ ನನಗೆ ಅನಿಸ್ಲಾಕತ್ತಿ.
2-3 ದಿನ ಬಾಂಡೆ ನೋಡಿ ಒಟ್ಟು ತೊಳ್ಯಾಕ ಆಗಿಲ್ಲ. ನಾನು ಚಿಂತೆ ಮಾಡ್ಕೋತ ಹಂಗ ಕುಂಡ್ರೋದಾಕೈತಿ. ಮನ್ಯಾಗ ಒಂದ್ ಕೆಲಸ ಮಾಡಕ್ ಆಗೋದಿಲ್ಲ. ನನ್ ಜೋಡಿ ಯಾರ ಒಬ್ರು ಇದ್ರ ನನಗೂ ಅದು ಮಾಡ್ಬೇಕು ಇದು ಮಾಡ್ಬೇಕು ಅನಸ್ತೈತಿ. ಒಬ್ಬೇಕ್ನ ಇರೋದಾಕೈತಿ, ಏನ್ ಮಾಡ್ಬೇಕು ಅನಸ್ತೈತಿ, ಏನು ಮಾಡಕ್ ಅನ್ಸಲ್ಲ. ಅದಕ್ಕಟ್ ಬಾಂಡೆ ಕೂತ್ಬಿಟ್ಟ ನೋಡ್. ಯಾರಾದ್ರ ಸಿಕ್ಕಿ ಬಿಡೋಣ ಇವತ್ತು ಬಾಂಡೆ ಹೋಗಿ.
ಸಂಧಿ ಮನಿ ಸಂಗವ ಒಳಗಡೆದ್ರ ಕರೆ ಏನು ಮಾಡೋದು, ಆಕಿದು ವಯಸ್ಸಾಗಿ ಹೋತು. ಅಂಥವು ಭಾಳ ಸತ್ತು ಈಗ. ಆಕೆ ಒಬ್ಬಕಿನ ಉಳ್ದಾಕಿ ನೋಡಿ. ನಾ ದಿನ ಇದೇ ಸಂಧಿಗೆ ಹೋಗ್ತಿದ್ನಿ, ಈಕಿ ಇಲ್ಲಿ ಇರತ್ತಿದಿಲ್ಲ. ಯಾರೀಕಿ? ನಗಡ ಚಂದದಾಳು, ಎಲ್ಲಿ ಬೇಲೂರು ಹಾಕಿದಾಳು, ಏನು ಇಲ್ಲಿ ಹಾಕಿನದಾಳು, ಏನು ಇಲ್ಲಿದ್ದು ಬೇಲೂರಿಗೆ ಹೋಗಿದ್ರು ಈಗ ಬಂದಾಳು.
ಅಯ್ಯಯ್ಯ, ಈ ಮುದುಡ್ಯಾ ನೋಡ್, ಬಾಯಾಗ ಹಲ್ಲು ಉದ್ರ್ಯಾವ. ಬುದ್ಧಿ ಎಲ್ಲಿಟ್ಟಾನ ಹಂಗ್ ನೋಡ್ಕೋತ ಹೆಂಗ್ಸರ್ ಕಂಡನಿಲ್ಲ ಯಾರಿಗ್ ಗೊತ್ತ. ಅವನ ವಯಸ್ಸಲ್ಲಿ ನನ್ನ ವಯಸ್ಸಲ್ಲಿ ಹೆಂಗ್ ಜೋಲ್ ಕುಸ್ಕೊತ್ ಹೋಕೈತಿ ನೋಡೋದು. ಮುದೋಡೆ ಹಿಂದಲ್ಲ ನಾ ಗೋರಿ ಹೋಗಾಗ್ಯಾನ ಹಲ್ಲು ಕಿತ್ತಾನ ಹೆಣ್ಮಕ್ಳು ನೋಡಿ. ಬುದ್ಧಿ ಎಲ್ಲಿಟ್ಟಾನ ಯಾರಿಗ್ ಗೊತ್ತ. ನೋಡೋದ್ ಹೆಂಗ್ ನೋಡ್ತೈತಿ.
ಏನು ಮನಿ ನನ್ನ ಹೊಳ್ಳೆ ನೋಡ್ಲಕತ್ತಾಳ ಅಂದ್ರೆ ಏನೋ ಈ ಮುದುಕ ಮನುಷ್ಯಂದು ದೈ ತಿರಂಗ ಕಾಣ್. ರೊಟ್ಟಿ ಜಾರಿ ತುಪ್ಪದಾಗ ಬಿದ್ರೆ ಬಿತ್ತ ಇಂಥ ಸಿಕ್ಕ್ರೆ ಏನು ಕೇಳಿವು ಯಪ್ಪ.
ಮೆಲ್ಲ ಬೆಳಗ ಅವನ ಕುಸ್ತಿ ಹಿಡ್ದಂಗ ಆಗೋದನ್ನ ಕೆಲಸ ನೋಡೋಣ. ಹತ್ತತ್ ಹೋಗಿ ಮತ್ತೆ ನಿಮ್ಮ ಹೊಳ್ಳಿ ಬರ್ತೀನಿ. ಅವಾಗ ಏನು ಮಾಡ್ತಾರ ನೋಡೋಣ.
ಮಗ ಕೆಟ್ಟ ಸೌಳ್ ನೀರ್ ಬಿಡ್ತಾನ. ಸೌಳ್ ನೀರ್ ಹಾಕ್ರ ಬ್ಯಾಳ್ ಹೆಂಗ್ ಕುದಿಬೇಕ? ಈಗ ಹೋಗಿ ಹೊಳಿ ನೀರ್ ತಂದ ಬ್ಯಾಳಿ ಕುದಿಸ್ಬೇಕ್ ನೋಡ. ನೀವ್ ಎಂತಾವ ನೀರ್ ಬಿಡವ್ರ ಅದಾನ ಯಾರಿಗ್ ಗೊತ್ತ. ಕೆಟ್ಟ ಬಾಯಾಗ ನೀರ್ ಹಾಕಿಸ್ಕೊಡಂಗಿಲ್ಲ, ಅಟ್ ಕೈ ಗುಟಕದಾವ್ ನೀರ್ಗಳು. ಅವ ನಮ್ಗ ಕುಡಿಯಕ್ ಆಗಲ್ಲ, ಬ್ಯಾಳ್ ಹೆಂಗ್ ಕುದಿಸಿರ್ಬೇಕ ಅದ್ರಾಗ.
ಏನಾತದ ಮೊನ್ನೆದ? ಹಾ, ಹೋಗಿದ್ದೇನ? ಹೋಗುನು ಹೋಗುನು ಹೋಗುನು. ಹಾ ಹಾ, ಹೋಗುನು ಹೋಗುನು. ಹಾ, ಆತ ಆತ, ಇಲ್ಲ. ಹಾ ಮತ್ತೆ ಇಲ್ಲಪ್ಪ,
ಏನಾತವ?
ಮತ್ತೇನು ಬಾ ಗುದ್ಲಿ ಮುತ್ಯ, ಏನು ಫುಲ್ ಇದ್ರ ಹೊಂಟಿಲ್ಲ?
ಏ ಗುರ್ಲಿಂಗ್ ಮುತ್ತಾನೋ ಇದು ಏನು ಗುದ್ಲಿಂಗ್ ಬೇಡದ
ತಪ್ಪದ ನಿಮಾರ. ನೀ ಎಷ್ಟು ಮಂದಿ ಗುದ್ದಿಯೋ ಏನ್ ಸುದ್ದಿಯೋ ನಿನಗೆ ಅದ ಬರೈತೆ
ಹೇಳಬಾರ್ದು ಹೆಂಗ.
ಹಿಂಗತ್ತೆ. ಒಳ್ಳೆ ರಸಿಕ ಮತ್ ನೀನು.
ಅಲ್ಲೋ, ನನ್ನ ವಯಸ್ಸೇನು ನಿನ್ನ ವಯಸ್ಸೇನು, ಏನ ಇಬ್ರು ದೋಸ್ತಿಗತೇನೆ ಹೇಳ್ತಿಲ್ಲ ನನಗ ನೀ.
ಅಲ್ಲ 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 ಮುದಕ, ನಿಂದ ಗೊತ್ತಿಲ್ಲ ನನ್ನ ಹುಳಕ.
ಗಪ್ಪ ಹಿರಿಯ ಮನುಷ್ಯ ಅದ ನಿಂತದ ಮತ್ತೆ ನಾಲ್ಕು ಮಂದಿ ಏನ್ರ ಚೀ ಹೇಳಿ ಅಂದಾರ.
ಚೀ.
ಮಳ್ಳ ಹಳೆ ಮಳ್ಳ ನನ್ನಂಗ ಮಾಡಿದ್ರಗ ನೀವು ನೆಲ ಬಿಟ್ಟು ಹೇಳ್ತಿದ್ರಿ ನೀವು ಮ್ಯಾಕ.
ಹಾ, ಅದಕ್ಕ ನಾನು ನಿನಗೆ ಗುದ್ಲಿ ಮುತ್ಯ ಅಂದಿದ್ದ.
ಗುದ್ಲಿಂಗ್ ಮುತ್ತ ಗುದ್ಲಿಂಗ್ ಮುತ್ತ ಯಾರಿಲ್ಲಾಗ ಅಷ್ಟ ಅಣ್ಣ ಮಂದ್ಯಾಗ ಅನ್ಬೇಡ, ಒಬ್ರು ಹೋಗತಿ.
ಹಿಂಗನ ನಿಂದ
ಮತ್ ಗುದ್ಲಿಂಗ್ ಮುತ್ತ ಅಂದ್ರೆ ಅವ್ರ ಏನ್ ತಿಳ್ಕೊತಾರ ಹೇಳಿ ನೋಡು.
ಹಿಂಗ ಹಿಂಗತ್ತೇನ?
ಅದಕ್ಕೆ ಹೇಳಕತ್ತನು ಹಂಗ ಅನ್ಬೇಡ. ನಿನಗೆ ಇಂಥದಕ್ಕಾಗ ಸುಮ್ಮ ಮಗಲಾದ ಹೊಂಟಿನ ಮರಾಯನ.
ಬಲೆ ಕಳ್ಳ ಮತ್ ನೀನು. ಹಾ ನೋಡಿ ನಗ್ತಾವಣ ಮರಿಗಿಂತ ಹಂಗೇನೋ ರುಂಬ ಅಲ್ಲೇನೋ.
ಏ ಮತ್ತ ಅವ್ರ ಹಂಗ ಇದನ್ನ ಹಾಕತ್ತೀವಿ ನೀ.
ಹಾ
ಅಲ್ಲಾಗ ಮನ್ಗ ಕೂದಲ್ಕ ಕರಿ ಹೋಗೋ ಹಚ್ಚಿನಿ, ಬೆಳಗಾಗಿದ್ವಿ ಒಟ್ಟು
ಹೌದಲ್ಲ, ಅಲಾ ಕಳ್ಳ ಹಾಗೆ ಹಾಗೆ ಫುಲ್ ಕರಿ ಅವ.
ಕರಿ ಆಗ್ಯಾವಲ್ಲ. ಅವು ಇದ್ರಾಗ ಕಟ ಮಾಡ್ತಾರಲ್ಲ, ಅವ ಕರಿದು ಮಾಡ್ತಾನ ನಾವು ಕೂದ್ಲ
ಹಾ ಎರಡ ಎರಡ ಆಯ್ತಲ್ಲ.
ಎರಡ ಅಲ್ಲಪ್ಪ, ಅದ್ ಮಲ ಮಂತದ ಹಚ್ಚಿದ್ರ ಅವ್ರ.
ಅದ ಅದ ಆತಾರ ಅದಕ್ಕ.
ಹಾ ಅದ್ ಹಚ್ಚಣ್ಣಪ್ಪ ಒಂದ್ ತಾಸ್ ತಕ ತುಳಿಬೇಡ ಅಂದ್ರ ಅದ ಇಟ್ಕೊಂಡ್ ಕೂತ್ನಿ ಅದನ್ನ ತಲ್ಯಾಗ.
ಹಾ ಅದ ಆತಾರು. ಹೌದು, ಹಂಗ ಮತ್ತ ಹಂಗ ಇರ್ತದ.
ಆಮ್ಯಾಗ ಶಾಂಪು ಹಚ್ಚಿ ತೊಳೆದ್ ಬಿಟ್ನಿ, ಫುಲ್ ಕರಾಗ 20 ವರ್ಷದ ಹುಡುಗರು ಗತಿ ಕೂದಲಾಗ್ಬಿಟ್ಟ ನಾನು ಈಗ.
ಗೊತ್ತನ?
ನಾನು ಇಲ್ಲೇ ಒಟ್ಟು ಹೊಂಟನ,
ಎಲ್ಲಿ ಮತ್ತೆ ಯಾವ್ದು ಹಾಕೈ ಮತ್ತ
ಇಲ್ಲಿ ಯಾವುದೂ ಇಲ್ಲ. ನಿನ್ ಕೆಲಸ ನೀ ಮಾಡಿ ಹೋಗ. ನಂದು ಮುದುಕಂದ ಏನ್ ಮಾಡ್ತೀವೋ ನಿಮ್ಮದೆಲ್ಲ ಬಿಸಿ ಬಿಸಿ ರಗತ್ತಪ್ಪ ನಿಮ್ಮ ಎಲ್ಲ ಈಗ.
ಹಿಂಗ ಮುದುಕ ಅಂದ್ರೆ ಅದೇನಿ, ಮುದುಕ ಅನ್ನ ಬೇಡ ನೀ.
ಹಾ
ಹಾ ನೀ ಬಾಳ ಕೆಟ್ಟದೀನಿ, ಅನಾಹುತ ಮನುಷ್ಯ ಅದೇನಿ.
ಇರ್ಲು, ಭಾಳ ಪಬ್ಲಿಕ್ ಮಾಡಬೇಡ.
ಹಾ ಆತ ಆತ,
ಹಾಳಿಗೆ ಹೋಗೋ ಟೈಮ್ದಾಗ ಒದಿಸಿ ಕಳಿಸಿ ಅತನ್ನ.
ಹೇಗಿಲ್ಲ ಹಂಗೇನ್ ಮಾಡಂಗಿಲ್ಲ.
ಹಾ ಅದು ಹೇಳಕತ್ತನ್ನ. ನಡಿ ಹಂಗಾರ. ಹಾ ನಾನು ನಡಿತೀನಿ, ಹಿಂಗ ಆದ ಹಿಂಗ್ ಬರ್ತಾನ.
ಹಾ ಹಾ ನಡಿ. ಏ ಹ್ಞೂ ಮತ್ತೆ ನಡಿ ಮತ್ತೆ.
ಹಾ
ಕಳ್ಳ ನನ್ನ ಮಗ ನೀವು ಹಾಳಿ ಹೋಕ, ಇವು ಎಲ್ಲಾರು ಹಾಳಿಗೆ ಹಚ್ಚ ಇವು ಅಲ್ಲ. ಅಂಥವೆಲ್ಲ ಹರಿದ ಹರಿದು ಇವು ತಗೊಂಡ್ ಹೋದ್ರ ನಮ್ಮಂತಲಿತ್ತು ಹೊಯ್ಕೋಳ ಇಲ್ಲಿ ಎಲ್ಲ ಅವನು ಹೊಕ್ಕಾನ. ನಾವು ಕ್ಯಾಚ್ ಹಾಕೋಬೇಕನ್ನಿದ್ದು ಈ ನಾವು ಮುದುಕ ಇದು ತಾನ್ ತಾನೇ ಎಲ್ಲ ಬಳ್ಕೊಂಡತ್ತಿ. ಇಲ್ಲ ಅವನ ಕರ್ಮ ಅವನ ಸುತ್ತ, ನಮ್ಮ ಕರ್ಮ ನಮ್ಮ ಸುತ್ತ, ನಮ್ಮ ನಮ್ಮ ಹಾಲ್ ಕಡೆ ಹೋಗುನು.
ಅಲ್ಲ ಅವನು ಮುಂದಕ್ಕೆ ಹೆಜ್ಜೆನ ಕಿತ್ತೋಲಾಗ್ಯಾವಲ್ಲ ನಾನು.
ಒಟ್ಟ ಲೋಕ ಜಿಮ್ಕ್ ಜಗ್ಗಿದಂಗ ಆಲತ್ತಪ್ಪ ಹೊಳ್ಳೆ. ಮತ್ತೆ ಅಟ್ಟು ಬಾರಿನೂ ಐತಪ್ಪ ಮತ್ತೆ ಫಿಗರ್ ಅದು ಸುಳ್ಳು ಹೇಳಕ್ಕೆ ಹೇಳು. ಹೊಳ್ಳಿ ಹೋಗಿ ಮತ್ತೆ ಏನು ಮಾಡಕತ್ತಾಳ ನೋಡ್ಕೊಂಬರ್ತೀನಿ. ಈ ಕಡೆ ಹೋಗಿ ಏನು ಮಾಡಂಗೈತೆ, ಅಲ್ಲಿ ಹೋಗಿ ಕಟ್ಟಿ ಕುಂದ್ರ ನಾನು. ಈ ಕಡೆ ಹೋಗಿ ಆಕಿನೇರೆ ನೋಡ್ದೆ ಆಗತ್ತೆ ಯಾರೀಗ ಹಂಗೂ ಮನಸ್ಸು ಜಗ್ಗಲ ಆತರ ಮತ್ತೆ ಹೊಳ್ಳಿ ಹೋಗಬೇಕಾಯ್ತಿ.
ನೋಡಾಗ ಆಗ ಅವ್ರ ಮನಿ ಮುಂದ್ ಜಾಗಿಲ್ಲ ಹಂಟ್ಯಾನ್ ಮಕ್ಳಿಗೆ. ನಮ್ಮ ಮನಿ ಒಂದೇ ಐತೆ, ಅವ್ರೆಲ್ಲಾ ಗಾಡಿ ತುಂಬ ನಮ್ಮ ಮನಿ ಮುಂದೆ ಹಚ್ತಾರ. ಯಾಕ ಅವ್ರ ಮನಿ ಮುಂದೆ ಜಾಗಿಲ್ಲ? ಅವ್ರ ಮನಿ ಇಲ್ಲ, ಮಠ ಐತೆ ಅವ್ರದ್. ಎಲ್ಲ ನಮ್ಮ ಮನಿ ಮುಂದ ನೋಡು, ಏನ್ ಇದ್ರು ಒಂದ್ ಸೈಕಲ್ ಇದ್ರು ನಮ್ಮ ಮನಿ ಮುಂದನ ಹಚ್ತಾರ. ಯಾಕಂದ್ರ ಮನಿಗ್ ಒಂದ್ ರೋಡಿಗೆ ನಿಂತ್ ಬಿಟ್ಟೈತಿ ಇವ್ರಿಗೆ. ಅಂತಾವ್ ಗಂಟು ಬಿದ್ದ ನೋಡಿ ಯಪ್ಪ, ನಮ್ ಗಂಡ ಒಂದ್ ಇಂತಲ್ಲೇ ಕಟ್ಟಿಸ್ಬೇಕ ಮನಿ ನನಗ.
ಆಕಿನ ಆಕೆ ಏ ಆಕಿನದಳಪ್ಪ ಆಕೆ ಬೆಳಾಗ ಕೋಳಿ ತೊತ್ತಿಗಳು ನೋಡು. ಮಾತಾಡ್ಸ ಬಿಡ್ತೀನಿ ಗಪ್ಪ. ಈಗ ಈ ಚಾನ್ಸ್ ಕಳ್ಕೊಂಡ್ರೆ ಮತ್ತೆ ಹೊಳ್ಳಿ ಈ ಚಾನ್ಸ್ ನನಗೆ ಸಿಗುದ ಕಟಿ. ಬಿಟ್ಟು ಬೈಲಿಕ್ಕೆ ಸಿಕ್ಕಾಳಂದ್ರೆ ನಾಯಕ್ ಬಿಡಕ್ ಹೋಲಿ ಈಗ. ಯಾವ್ರಾಗಿ ಬಾಬಾಯಿ
ಇದ ಊರನಕ್ರಿ.
ಇದೇ ಊರನಕ್ಕೆ?
ಹಾ ರೀ, ನೀವ್ಯಾರಿ?
ನಾ ಒಟ್ಟ ನೋಡೇ ಇಲ್ಲ ನಿನ್ನ.
ನೀವ್ಯಾಕ್ ನನ್ ನೋಡ್ಬೇಕ್ರಿ? ನೀವೇ ನನ್ ಸಂಬಂಧ ಏನ್ ಸೂತ್ರ?
ಸಂಬಂಧ ಇರ್ಲಿಕ್ಕೆ ಏನಾತ್ ಬಿಡು, ಏನಾದ್ರು ಸಂಬಂಧ ಮಾಡ್ಲಕ್ ಬಂದಿತ್ ಬಿಡ್ಕರೆ.
ಏನ್ ಅನ್ನಕತ್ತೀರಲ್ರಿ?
ಏನಿಲ್ಲ, ಒಟ್ಟ ಕಂಡೇ ಇಲ್ಲ ಯಾರ್.
ಅಯ್ಯ, ನಾ ಯಾಕ್ ನಿಮ್ಗ್ ಕಾಣ್ಬೇಕ್ರಿ? ನೀವೇ ನನಗ್ ಸಂಬಂಧ ಏನ್ ಸೂತ್ರ? ನೀವ್ ಒಳಗ್ ಹೇಳ್ತಿರಲ್ಲ ಕಾಣೇ ಇಲ್ಲ ಕಂಡಿಲ್ಲ, ಏನ್ ನಿಮ್ ಮುಂದ ಅಡ್ಡಾಡ್ಬೇಕೇನ್ರಿ ನಾನು ಕಾಣಂಗ?
ಏ ಹಂಗ್ಯಾಕ್ ವಾ ಬಾಯಿ, ಹಂಗ್ಯಾಕ್ ಮಾತಾಡ್ತೀನಿ?
ಮತ್ ನೀವ್ ಹೆಂಗ್ ಮಾತಾಡಕತ್ತೀರಿ?
ನಿಮ್ಮ ಯಜಮಾನ ಏನ್ ಮಾಡ್ತಾನವ?
ಅದನ್ ಕಟ್ಕೊಂಡ್ ನಿಮ್ಗೇನ್ ಆಗ್ಬೇಕಿತ್ರಿ? ನನ್ ಗಂಡ ಏನ್ ಬೇಕಾರ ಮಾಡ್ಲಕತ್ತ.
ಹೇಳಿದ್ರಿ ಏನಾತು, ಹಂಗ್ಯಾಕ್ ಮಾತಾಡ್ತೀನಿ?
ಅದನ್ನ ಕೇಳಿ ನೀವೇನ್ ಮಾಡೋರ್ದೀರಿ? ಎದಕ್ ಕೇಳ್ತೀರಿ?
ಅಂದ್ರೆ ಏನ್ ಮಾಡ್ತಾನು ಏನಿಲ್ಲ, ಏನ ನೌಕರಿ ಮಾಡ್ತಾನು ಚಾಕ್ರಿ ಮಾಡ್ತಾನು?
ನನ್ ಗಂಡ ನೌಕ್ರಿರ ಮಾಡ್ಲಿ, ಚಾಕ್ರಿರ ಮಾಡ್ಲಿ, ಹೊಲ ಕೆಲ್ಸಾರ ಮಾಡ್ಲಿ, ಏನಾರ ಮಾಡ್ಲಿ, ಅದನ್ ಕಟ್ಕೊಂಡ್ ನಿಮ್ಗೇನ್ ಆಗ್ಬೇಕಾಗೈತಿ? ನೀವ್ ಯಾಕ ಅಷ್ಟ್ ಕಾಲೇಜ್ ಹಚ್ಕೊಳಕತ್ತೀರಿ ನನಗ?
ಏನ್ ಇಲ್ಲಿ ಬಿಡ್ಕರೆ, ಇಲ್ಲಿ ಎಲ್ಲ ಹಿರಿಯ ಮನುಷ್ಯ ನಾನವ ಇಲ್ಲಿ.
ಹಾ, ಹಿರಿಯ ಮನುಷ್ಯ ಇದ್ರ ನಿಮ್ ಮನ್ಯಾಗ ನೀವ್ ಇರ್ರಿ, ನನಗ್ ಯಾಕ್ ನೀವ್ ಕೇಳ್ತೀರಿ?
ಹೆಣ್ಮಗಳಿಕೆ ಒಟ್ಟು ಮೈಗೆ ಹತ್ಕೊಳ್ಳಾರ್ದ ಮಾತಾಡ್ತಾಳ. ಕಾಲ ಕಾಲುಂಗ್ರು ಇಲ್ಲ, ಮತ್ ಕೊಳ್ಳಾಗ ತಾಳ್ನು ಕಾಣೋಲ್ಲ. ಮದುವೆ ಆಗೈತಿ ನಮಕು, ಏನಿಲ್ಲ ನಮಕು.
ಇಲ್ಲ ಪಾಪ ಈ ಮುದುಕುಗ ನಾ ಯಾಕ್ ತಡ ತಡ ಮಾತಾಡ್ನಿ? ಪಾಪ ಅವ ಮುತ್ತೆ ಏನ್ ಕೇಳ್ಬಾರ್ದ್ ಕೇಳ್ದ, ಗಂಡ ಏನ್ ಮಾಡ್ತಾನವ ತಂಗಿ ಅಂತ ಕೇಳ್ದ. ಅಷ್ಟಕ್ಕ ಅವನ್ ಮ್ಯಾಲ ಆ ಪರಿ ಹಾರಾಡ್ಬಿಟ್ನಿ. ಪಾಪ ನನ್ಗ ಯಾಕಡ್ರಿ ಅನ್ಸಾಕತ್. ಪಾಪ ಚಂದಾಗಿ ಮಾತಾಡ್ ಕಳಿಸ್ಬಿಡು ಮತ್ತ.
ಬಾಯಿ ಹಂಗ ಸಿಟ್ಟಿ ಬರವಳವ ಹಂಗ.
ಇಲ್ಲ ಮುತ್ಯ, ನೀನು ಹಂಗ ಪಟ್ನ ಕೇಳ್ಬಿಟ್ಟಿಲ್ಲ ಸಡನ್ಲಾಗಿ, ನನಗೂ ಅದ ಗೊತ್ತಾಗ್ಲಿಲ್ಲ.
ಹಾ
ಸಿಟ್ನ್ಯಾಗ ಒದರಾಡ ಬಿಟ್ನಾಳ. ನೀ ಏನ್ ತಿಳ್ಕೊಬೇಕ್ ಹೋಗ್ಬೇಡ ಹಂಗೇನು.
ಏ ನಾ ಹಂಗ ತಿಳ್ಕೊಂಡಿದ್ರವ ಹಿಂಗೆಲ್ಲ ಏನು ಹಾಕಿದಿಲ್ಲ ನಮ್ಮ ಇವ.
ಹಾ
ಹಂಗ ತಿಳ್ಕೊಳಕ್ ಬರುದಿಲ್ಲ ಬಿಡ್ಕರೆ, ಅದಕ್ಕ ತಿಳ್ಕೊಬಾಡತ್ತಳಿ ನಿನಗ ಹೇಳಿನೇ ಈಗ.
ಹಾ ಇಲ್ಲ ಮುತ್ಯ, ನಾನು ಅಂದ್ರ ಸಿಟ್ನ್ಯಾಗ ಇದ್ನ್ಯಾ, ಹಂಗಾಗಿ ನೀನು ಬಂದ್ ಹಂಗ ಕೇಳಾಕತ್ತಿ, ಅಟ್ ಕಾಲಿ ಸೇರಿ ಹಚ್ಚಿ ಅದಕ್ಕ ಸಿಟ್ ಬತ್ ನನಗ, ಅದಕ್ ಮಾತಾಡ್ನಾಳ.
ಹಾ ಹ್ಮ್ ಹ್ಮ್
ನೀ ಏನು ಹಂಗ ತಿಳ್ಕೊಬಾರ್ದ ತಪ್ಪ.
ಇಲ್ಲ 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 ಹಂಗೇನಿಲ್ಲ.
ಹ್ಮ್.
ಮತ್ತೆ ಇದು ಏನು ಗಂಡ ಏನ್ ಮಾಡ್ತಾನವ?
ಏ ಮುತ್ಯ ಇಲ್ ಮುತ್ಯ, ನನ್ ಗಂಡ ಸತ್ತಾನ.
ಯಾವ ಹೋಗ್ಯಾನ ಅವ?
ಮ್ಯಾಲ ಹೋಗ್ಯಾನ ಮುತ್ಯ, ಒಬ್ಬಾಕಿನ ಬಿಟ್ಟು ಏನ್ ಮಾಡೋದು?
ಏ ಪಾಪ, ಒಬ್ಬಟ್ಟಿ ಜೀವನ ಎಷ್ಟು ಹೈರಾಣ ಐತಿ ನೋಡ್ಬಾರ್ದವ ಅದನ್ನ.
ಜೀವನ ಬಾಳ್ ಕೆಟ್ಟೈತ್ ಮುತ್ಯ. ಏ ಯಾರಿಗೂ ಬರ್ಬಾರ್ದು. ಹೌದ್ ಹೌದ್ ಮುತ್ಯ,
ಮತ್ ಹೆಂಗ ಜೀವನ ಹೆಂಗಾರ ಮಾಡ್ತಿರ್ಬೇಕು ಅನ್ಬೇಕು.
ಹಂಗ ಮುತ್ಯ ಒಬ್ಬಾಕಿನ ಜೀವನ ಮಾಡ್ಕೋತ ಹೋಗ್ಬಿಡೋದ್ ನೋಡು ಸುಮ್ಮ.
ನಿಂದ ಏನ್ ಹೇಳಿದಿಲ್ವ, ಸೇಮ್ ಪರಿಸ್ಥಿತಿ ನಮ್ದು ಹಂಗ.
ಹಾ ಅಯ್ಯೋ ಮುತ್ಯ.
ನಮ್ದು ಮುದುಕಿಲ್ಲ.
ಹಾ ಮತ್ ಊಟಕ್ಕೆ ಏನ್ ಮಾಡ್ತಿ?
ಊಟಕ್ಕತ್ತು ಏನ್ ಹಂಗ ಒಟ್ಟ ಗಂಡ್ರೊಟ್ಟಿ ಬಡ್ತನಲ್ಲಿ ಬಡದಕ್ಷಿಂದ ಸುಮ್ ಏನ್ರ ತಿಂದು ಹೊಟ್ಟಿ ತುಂಬಿಸ್ಕೊಂಡ ಅಡ್ಡಾಡ್ತೀವ.
ಅಯ್ಯೋ ಏನ್ ಮಾಡೋದ್ ಮುತ್ಯ, ಒಂಟಿ ಜೀವನ ಹಂಗ ಐತಿ ಈಗ.
ಭಾಳ ನಂದು ಭಾಳ ಪರಿಸ್ಥಿತಿ ಗಂಭೀರವ.
ಮನಿ ಎಲ್ಲೈತ್ ಮುತ್ಯ?
ನನ್ನ ಮನೆ ಅಲ್ಲೇ ಮುಂದೆ ಬಾಜುತ ಐತ್ಲೆ ಅಲ್ಲಿ ಮ್ಯಾಗ.
ಅಯ್ಯ ಮುತ್ಯ, ನಮ್ದು ಅಲ್ಲೇ ಐತ್ಲ ಮನಿ.
ಆ ಅಲ್ಲಿ ಮುಸುರಿ ಐತೆ, ಅದು ನಿಮ್ದ ಮನಿ ಏನದ?
ಹಾ ನಮ್ದ ಮನಿ. ಮತ್ ನೀ ಆ ಕಡೆ ಬಂದಾಗತ್ತು ಮನಿ ಕಡೆ ಬಾ, ಊಟಾತ್ ಮಾಡತ್ತಿ.
ಹಾ ಬರ್ತೀನಿ ಬರ್ತೀನಿ, ಆ ಕಡೆ ಬರ್ತೀನಿ ಈಗ.
ಹಾ ಹಾ ಏ ಇಲ್ ಮುತ್ಯ, ಇದು ಒಂದ ಕಳಿಸ್ಬೇಕಾಗಿತ್ತಾ?
ಮತ್ ಬರ್ತೀನಿ ನೀರಿಗೆ ಹೊಳ್ಳಿ. ಹಾ ಹಾ ಹಾ
ನೀರೊಂದ ಬಾಳ ಸೌಳ್ ಅದಾವಲ್ಲ, ಬ್ಯಾಳಿ ಕುದಿಯಂಗಿಲ್ಲ.
ಹೌದ.
ಅದಕ್ಕ ಸ್ವಲ್ಪ ನೀರ್ ತೊಗೊಂಬರಾಕ ಹೊಳಿ ನೀರ್ ಬರ್ತಾವಲ್ಲ, ಹಾ ಅದಕ್ಕ ಬ್ಯಾಳಿ ಕುದಿತಾವತ್ತಂದ ತೊಗೊಂಡ್ ಹೋಗಾಕ್ ಬಂದಿದ್ನಿ.
ಹಾ ಹೊಳ್ಳಿ ನೀರು ಬರ್ತಾವ ಈಗ. ಹಾ ಬರ್ತೀನಿ ಬರ್ತೀನಿ.
ಮತ್ತ ಆ ಕಡೆ ಬಂದೆ ಅಂದ್ರ ಬಾ ಮನಿ ಕಡೆ, ಊಟ ಆತು ಮಾಡಾತಿ ಅತ್.
ಹಾ ಆ ಕಡೆ ಬರ್ತೀನಿ.
ಹೋಗ್ಲಾ ಮುತ್ಯ ನಾನ?
ಕಳಿಸಿ ತಗೊಳ್ಳಿ, ಕಳಿಸಿ ವಾಚಾಗೈತೇನ?
ಇಲ್ಲ ಮತ್ತ ತಗೋತೀನಿ ಮತ್ತ.
ಹಾ ನಡಿ ಹಂಗಾರ, ನಾ ಹಿಂಗಾದ ಹಿಂಗ ಬರ್ತೇನೆ ಅಲ್ಲಿಗೆ.
ಹಾ ಆಯ್ತ್. ಹಾ ಸರಿ ಆಯ್ತು.
ಏನು ಮಾಲೈತು ಹೋಯ್ದು ಗುರ್ಲಿಂಗ. ಏನು ಅವ ಮುದುಕೆ ಅಂದಿದ್ಲ ಗುದಿಲಿಂಗ ಅಂತೇಳಿ, ಅವನವನು ಅದ ಬರಬರಿ ಆಗಂಗ ಕಾಣ್ತತಿ. ಇಂಥ ಪೀಸ್ ಸಿಕ್ಕರೆ ಬಿಡ್ತನ ನಾನ? ಅಂಥದ್ರಾಗ ಮತ್ತೆ ಮನಿಗೆ ಬಾ ಅಂತ ಹೇಳ, ಇನ್ಯಂಗ ಬಿಡ್ತನ?
ಇವ ಯವ್ವ ಜಿಟಿ ಜಿಟಿ ಮಳಿ ಬತ್ತ, ಚಲೋ ಆಯ್ತ್ ನೋಡವ್ವ, ಜಲ್ದಿ ನೀರ್ ತುಂಬ್ಕೊಂಡ್ ಬನ್ನಿ. ಹಂಗಲ್ಲಿ ಆ ಮುದುಕ ಭಾಳ ಚಲೋ ಕಾಣ್ತಾನ. ಸುಮ್ಮ ನಾನ ಏನಾರ ಒದರಾಡ್ಬಿಟ್ನಿ. ನೋಡೋಣ ಮನಿ ಕಡೆ ಬಾ ಅಂದಿನಿ, ಬರ್ತಾನಿಲ್ಲ ನೋಡೋಣ. ಪಾಪ ಒಂದ್ ರೊಟ್ಟಿರ ಮಾಡ್ಕೊಡೋಣ ಮುದುಕ, ತಿಂದ್ ಹೋಕೈತಿ.
ಆಕಿ ಹಿಂಗಾದ ಹಿಂಗ ಬರುದ್ರಾಗ ಹಿಂಗಾದ ಹಿಂಗ ಮನಿಗೆ ಈಗ ಅವನವನು ಮೊದಲ ಯಾರನ ಅವನವನು ಗುದಿಲಿಂಗನ ಬಿಟ್ರೆ ಅವನು ಹೆಸರನ ಅಲ್ಲ ಮತ್ ನಂದ ಹೋಗಿ ಬಿಡ್ತೀನಿ ಗಪ್ಪ ಗಪ್ಪ.
ಮೊದಲು ಬೀಳಾಕ ಮಾಡಿ ಹಿಂದಾಡ್ಸಿ ಎಷ್ಟು ಜೀವನ ಮಾಡಿ ಹೋಮರ ನನ್ನ ಮ್ಯಾಗಕ್ಕೆ ಮುನಿಗ್ ಬಾ ಮುತ್ಯ, ಚಾ ಕುಡಿಯಾತಿ, ಊಟ ಮಾಡಕತ್ತಿ ಎಲ್ಲ ಹೇಳಿದ್ರಪ್ಪ. ನೋಡು ಹೋಗು ನಡಿ. ಇಷ್ಟೆಲ್ಲ ಹೇಳಿದ ಮ್ಯಾಗಕ್ಕೆ ನಾನು ಹೆಂಗೆ ಮಾಡಕ್ ಬರತ್ತಿ? ಹೇಳಿದ್ರೆ ಹೆಂಗಪ್ಪ ಅದನ್ನ ಊಟ ಉಣಿಸ್ಕೊಳ್ತಾ ಎಲ್ಲ ಮಾಡ್ಕೊಳ್ತಾ ಊಟ ಕೇಳಿದ್ರೆ ತಪ್ಪಾಯ್ತೇನು? ನಡಿ ಹೋಗು, ಒಟ್ಟು ಮನೆಗೆ ಹೋಗು. ಅದಕ್ಕೆ ಚಾರ ಕುಡಿದು ಊಟ ಮಾಡು, ಎರಡದಾಗ ಒಂದು ಅದೇ ಆಗಿ ಆಕತಿ. ಹೋಗು ಮನೆಗೆ. ಕೇಳಿದ್ರೆ ನನಗೆ ಏನೈತೆ?
ಬಯ್ಯೇ ನಾನ.
ಯಾರು? ಅಯ್ಯ ಮುತ್ಯ ನೀನಾ? ಬಾ ಬಾ ಒಳಗ್ ಬಾ,
ಹಾ ಬಾಡಿ ಬಾಡಿ.
ಬಾ ಒಳಗ್ ಕುಂಡ್ರ ಬಾ.
ಹಾ ಬಾಡಿ. ಮನಿ ಒಂದು ಮನಗನ ಕಟ್ಟಿ ಬಿಟ್ಟಿವ.
ಹ್ಞೂ ಮುತ್ಯ, ನನ್ನ ಗಂಡ ಕಟ್ಟಿಸಿ ಹೋಗ್ಯಾನ ಮಾಡು.
ಕೆಂಪು ಕೆಂಪು ಲೈಟ್ ಇದಾವಲ್ಲ ಹಸಿರು ಲೈಟ್ ಇದಾವ.
ಹ್ಞೂ ನನ್ ಗಂಡನ, ಹ್ಞೂ ಮುತ್ಯ, ನನ್ ಗಂಡನ ಕಟ್ಟಿಸಿ ಏನ್ ಮಾಡುದ? ಗಂಡನ ಉಳಿಲಿಲ್ಲ, ಕಟ್ಟಿಸಿ ಹೋಗ್ಬಿಟ್ಟ.
ಹಾ
ಕುಂಡ್ರಿ, ಇಲ್ಲೇ ಕುಂಡ್ರಿ ಕುರ್ಚಿ ಮ್ಯಾಗ.
ನಾನು ಕೊಂಡಿರ್ತೇನೆ ಕೊಡು. ಅನಾಹುತ ಮನೆ ಐತಿ ಬಾಯ್.
ಹ್ಞೂ ಮುತ್ಯ, ಮನಿ ಚಂದ ಕಟ್ಟಿ ಹೋಗ್ಯಾನ ನನ್ ಗಂಡ.
ರೊಕ್ಕನು ಭಾಳ ಹೋಗಿರ್ಬೇಕು.
ರೊಕ್ಕ ಬಾಳ ಹೋಗ್ಯಾವ, ಏನ್ ಮಾಡೋದ್ ಮುತ್ಯ? ರೊಕ್ಕ ಮನಿ ತಗೊಂಡ್ ಏನ್ ಮಾಡೋದ? ಮನ್ಸಿಗೆ ನೆಮ್ಮದಿನೇ ಇಲ್ಲ.
ಇಲ್ಲ, ಏನು ಮುಂದೆ ಆಕೈತ ನಮ್ದಿ ಆಕೈತಿ.
ಜೋಡ ಒಬ್ರ ಯಾರು ಇದ್ರ ಅವಾಗೆಲ್ಲ.
ಈಗ ಜೋರ ಇದ್ರ ಅದು ಹಾದಿನೇ ಬೇರೆ ಅದ.
ಏನ್ ಮಾಡೋದು? ಒಬ್ಬಂಟಿ ಜೀವನ, ದೊಡ್ಡ ಮನಿ ತಗೊಂಡ್ ಏನ್ ಮಾಡೋದೈತಿ?
ಇಲ್ಲ ಇಲ್ಲ, ದೇವ್ರೆಲ್ಲ ಅನುಕೂಲ ಮಾಡ್ತಾನ ಮಾತ ಹಂಗ ಏನ್ ದೇವ್ರು
ಏನ್ ಯಾವಾಗ ತಂದ ಇರ್ತೈತಿ ಯಾರಿಗ್ ಗೊತ್ತ ದೇವ್ರ ಮ್ಯಾಲ.
ದೇವ್ಕಂತ ಟೈಮ್ ಬಂತು ಅಂದ್ರ ತಡನ ಮಾಡಂಗಿಲ್ಲ ಅವ.
ನೀನ್ ಬಾಯಿ ಹಾಕಿಲ್ಲ ಹಂಗ ನೀ ಮುತ್ಯ.
ಹಂಗ ಆಕೈತಿ, ಸ್ವಲ್ಪ ತಡ್ಕೊನಿ.
ಯಾ ಮುತ್ಯ, ಹಂಗ ಮಾತಾಡ್ಕೊಂಡ್ ನಿಂತೆ ಬಿಟ್ಟಿ ನೋಡು. ನೀರ್ ತಗೊಂಡ್ ಕುಂಡ್ರಿ.
ಆಯ್ತು ಆಯ್ತು.
ಅಯ್ಯ, ನಾ ಯಾಕೆಪ್ಪ ಮುತ್ಯ ಮುತ್ಯ ಅನ್ನಕತ್ತೀನಿ? ಮುತ್ಯ ಅನ್ನಕ ಅವಂಗೆಟ್ ಬಾಳ ವಯಸ್ಸಾಗೈತಿ, ಇನ್ನ ಅವ ಹರಿದವನ ಅದಾನ. ಪಾಪ, ಅವಂದು ಒಬ್ಬಂಟಿ ಜೀವನ, ನಂದು ಒಬ್ಬಂಟಿ ಜೀವನ. ನಮ್ ಜೋಡ ಆದಂದ್ರ ನಂದು ಜೀವನ ಸುಧಾರ್ತೈತಿ, ಅವಂದು ಜೀವನ ಸುಧಾರ್ತೈತಿ. ಕರೆ ಅವಾಗ ಹೇಳ್ರ ಅವೇನ್ ತಿಳ್ಕೊತಾನ ಯಾರಿಗ್ ಗೊತ್ತು. ನೋಡೋಣ ಏನಾಕೈತಿ. ಏನೋ ಜೀವ ಆಸೆ ಪಟ್ಟಿತಿ, ನೋಡೋಣ ಮುಂದಿನ ಏನಾಕೈತಿ. ಈಗ ಹೋಗಿ ನೀರ್ ಕೊಟ್ರ ಆಯ್ತು ಅವ್ರಿಗೆ. ಈಗೇನ್ ಮುತ್ಯ ಅನ್ನೋದ್ ಬ್ಯಾಡ, ರೀ ಅಂತಂದ್ ಮಾತಾಡೋಣ. ನೋಡೋಣ ಏನಾಕೈತಿ.
ಹಾ
ತಗೋರಿ.
ರೀ, ಹಾ ಒಳಗೆ ಬಂದ ಬೇರೆ ಹಾಲಾಗ್ತಿಲ್ಲ. ಹಾ ಹಾ ಆತ ಆತ.
ಮತ್ರಿ ಊಟ ಗೀಟ ಮಾಡ್ತೀರೇನ್ರಿ?
ಊಟ ಮಾಡ್ರಿ, ಇನ್ನೊಂದ್ ಸ್ವಲ್ಪ 10 ನಿಮಿಷ ಮಾತಾಡ್ರಿ. ಏನ್ರಿ ಏನಾರೇ ಮಾತಾಡನ್ರಿ, ಅಂದಾಜು ಮಾಡ್ರಿ ಊಟ.
ಹಾ ಹಾ ಹಾ,
ಕುಂದ್ರಿ, ಒಂದ್ ಕುರ್ಚಿ ಮ್ಯಾಗ ಕುಂದ್ರಿ.
ಇಲ್ಲೇ ಕೂಡ್ತೀನಿ ನೋಡ್ರಿ.
ಹಾ ಕುಂದ್ರಿ. ನಿಮ್ದು ಹೆಸರನ್ನ ಕೇಳಿಲ್ರಿ ನಾ, ಅಲ್ಲಿ ಮಾತಾಡಿದೆವು ಹಂಗ ಬಂದ್ಬಿಟ್ಟಿವು.
ನನ್ನ ಹೆಸರಿ ಅಂಜೂರಿ.
ಅಂಜೂರ?
ಹಾ ರೀ.
ಅಂಜೂರಿ ಏನ್ರಿ ನೀವು ಅವಾಗ?
ಏ ಇಲ್ರಿ, ನಮ್ಮವ್ವ ಹಂಗ ಇಟ್ಟಾಳ್ರಿ ಹೆಸ್ರಿ ನನಗೆ.
ಹಾ ಹಾ ಹಾ, ಅವಾಗ ಹಿರಿಯರ್ ಇಟ್ಟು ಹೋಗಿದ್ದೈತ್ರಿ.
ಹಾ, ಅವಾಗ ಇಟ್ಟಿದೈತ್ರಿ.
ಹಾ
ಹೌದಾ, Anjali ಅಂಜು ಅಂತಂದ್ ಕರೀತಾರಿ ಎಲ್ಲಾರು ರೀ, ಅದಕ್ಕೆ.
ಹೌದ್ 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 ಹೌದ್. ಹಾ ಆದ್ರೂ ಪರಿಸ್ಥಿತಿ ಗಂಭೀರ ಐತಿ ನಿಂದು.
ಹ್ಮ್. ಏನ್ ಮಾಡೋದ್ರಿ ಹನಿಬಾರ, ಏನ್ ಮಾಡಾಕತ್ತೈತಿ? ಬಂದಿದ್ ಬಾನ ಅನ್ಬೇಕಲ್ರಿ. ಈಗ ನಿಮ್ದು ಹಂಗೈತ್ರಿ, ನಮ್ದು ಹಂಗೈತ್ರಿ.
ನಮ್ದು ಹಂಗೈತಿ.
ಮುಂದ್ ಏನಾರ ಮಾತಾಡ್ತಾ ಅಂತ ನಾ ಅನ್ಕೊಂಡ್ರ ನಮ್ದು ಹಂಗೈತಿ, ನಮ್ದು ಹಂಗೈತಿ, ಬರೀ ಇದನ್ನ ಹೇಳಾಕತ್ತಾನ. ಏನು ಹೇಳಂಗ್ ಕಾಣಂಗಿಲ್ಲ. ನಾನ ಏನಾರ ಮಾತಾಡಿ ನೈಸ್ ಮಾಡ್ಬೇಕು ಅವಂಗ, ಅಂದ್ರನ ಸ್ವಲ್ಪ ಏನಾರ ಹೇಳ್ತಿರ್ತಾನ. ಈಗ ಏನ್ ಮಾಡ್ಲಿ ರೀ? ನಿಮ್ದ ಟೆಪ್ಪಿಗಿ ಅಂಗಿ ಎಷ್ಟ್ ಚಂದ ಕಾಣಾಕತ್ತೀರ ಅಂದ್ರ ರೀ, ಬಾಳ್ ಚಂದ ಕಾಣತ್ತೀರಿ.
ಓ
ನೀವು ಮೊದ್ಲಿನ ಹಿಡ್ಕೊಂಡ್ ಹಿಂಗ ಅದೀರೇನ್, ಈಗ ಹಿಂಗ ಅದೀರಿ?
ಏನ ಯಾವಾಗ ಹುಟ್ಟಿನಲ್ರಿ ಹಿಂಗದನ್ರಿ ನಾ.
ಸೋ ಕ್ಯೂಟ್ ರೀ, ಚಂದ ಅದೀರಿ.
ಮುಟ್ಲಕತ್ತ.
ಅಂಗಿ ಮಸ್ತ್ ಕಾಣಾಕತ್ತೈತ್ರಿ. ಇದು ಟೊಪ್ಗಿ ಅಂತ ಮಸ್ತ್ ಕಾಣತೈತ್ ನೋಡ್ರಿ ನಿಮ್ಗ.
ಅದು ಅಲ್ರದ ರುಂಬಾಲ್ ರುಂಬಾಲ್ ಅತ್ತ ಅದಕ್ಕೆ ರುಂಬಾಲ.
ಹಾ, ರುಂಬ ಅಲ್ರಿ, ಅಂದ್ರು ಇದು ನಮಗ್ ಬಾರಿ ಸೂಟ್ ಆಕೈತಿ ಹೇಳ್ರಿ ನಿಮಗ.
ಹ್ಮ್. ಹಾ ಹಾ ಹಾ.
ರೀ ನಿಮ್ಗೊಂದ ಮಾತ್ ಹೇಳ್ತೇನಿ, ನೀವು ತಪ್ಪ ತಿಳ್ಕೊಬ್ಯಾಡ್ರಿ.
ಯಾ ಹೇಳ ಅದ್ರಾಗೇನೈತಿ?
ಮತ್ತ ನನಗೂ ಯಾರು ಇಲ್ಲ, ನಿಮ್ಗೂ ಯಾರು ಇಲ್ಲ, ನಾವ್ ಇಬ್ರು ಜೋಡಾಗಿ ಇದ್ಬಿಡೋಣಲ್ರಿ.
ಹ್ಮ್. ಹಂಗ ಮಾಡುದ್ದೆ ನೋಡ್, ಭಾಳ ಸಮಾಜ ಭಾಳ ತಪ್ಪು ಮಾತಾಡ್ತತೇನ.
ಹ್ಮ್. ಮಂದಿ ಹಿಂಗಿದ್ರು ಮಾತಾಡ್ತೈತಿ, ಹಂಗಿದ್ರು ಮಾತಾಡ್ತೈತಿ. ನಾವ್ ಹೆಂಗಿದ್ರು ನೆಟ್ಟಗಿದ್ರು ಒಂದ್ ಮಾತಾಡ್ತೈತಿ, ನಾವ್ ತಪ್ಪ ದಾರಿ ಹಿಡಿದ್ರು ಒಂದ್ ಮಾತಾಡ್ತೈತಿ.
ಹ್ಮ್.
ಮಂದಿಗೆಲ್ಲ ತಲಿ ಕೊಡೋದ್ ಬ್ಯಾಡ್ರಿ.
ಅದು ಬರೋಬ್ರಿನ.
ಈಗ ನಮ್ದು ಜೀವನ ಒಬ್ಬಟ್ಟೈತಿ, ನಿಮ್ದು ಒಬ್ಬಟ್ಟೈತಿ.
ಹ್ಮ್. ಏನ್ ನಂದಂತ್ರ ಏನ್ ತೀರು ಒಬ್ಬಟ್ಟು ನಂದು.
ಅದಕ್ಕ ಹೇಳತ್ತೀನ್ರಿ, ನಾವ್ ಇಬ್ರು ಕೂಡಿ ಚಂದಂಗಿ ಇದ್ಬಿಡೋಣಂತ್ರಿ.
ನಂದು ಓಕೆ ಕರೆ, ಆದ್ರ ಮಂದಿ.
ಹಾ, ಮಂದಿದೇನ್ ಮಾಡ್ತೀರಿ ಬಿಡ್ರಿ, ಮಂದಿ ಹಂಗಿದ್ರು ಮಾತಾಡ್ತೈತಿ, ಹಿಂಗಿದ್ರು ಮಾತಾಡ್ತೈತಿ. ಮಂದಿ ಕಡೆ ಒಟ್ಟ ತಲಿ ಕೊಡೋದು ಬೇಡ. ಈಗ ನಮ್ ಜೀವನ ನೋಡ್ಕೊಳ್ಳೋಣಂತ್ರಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕ ನಾವ್ ಇಬ್ರು ಕೂಡಿರೋಣಂತ್ರಿ. ಏನಂತೀರಿ?
ಕೊಡು.
ಇರೋಣ್ರಿ?
ಹಿಂಗಂದ್ರೆ ಇದ್ದಾವ ನಂದೇನೈತಿ, ನೀ ಒಪ್ಪಿಗೆ ಅಂದ್ರೆ ನಂದು ಒಪ್ಪಿಗೆನ.
ಹಾ, ಸರಿ ಆಯ್ತು.